ಪುನರ್ರಚನೆ ಚರ್ಚೆ ಈಗ ಅಪ್ರಸ್ತುತ ಅದು ಆಗ್ತಕ್ಕಂತಹದ್ದು ಬಿಹಾರದ ಎಲೆಕ್ಷನ್ ಕಳಿಬೇಕು ಮುಂದಿನ ತಿಂಗಳು ಹದಿನಾಲ್ಕನೇ ತಾರೀಕು ಬಿಹಾರದ ಫಲಿತಾಂಶ ಬರ್ತದೆ ಆ ಫಲಿತಾಂಶ ಬಂದ ನಂತರ ಇವೆಲ್ಲಕ್ಕೂ ಕೂಡ ಒಂದು ಚಾಲನೆ ದೊರಕುತ್ತೆ ಸಿಹಿ ಕಹಿ ಎರಡು ಒಂದೇ ನನಗೆ ಸಿಹಿ ಸುದ್ದಿ ಸಿಕ್ಕರೂ ಒಂದೇ ಕಹಿ ಸುದ್ದಿ ಸಿಕ್ಕರು ಒಂದೇ ಅದರಿಂದ ನನಗೇನು ಅದರಿಂದ ದೊಡ್ಡ ಕಿರೀಟನೂ ಬರೋದಿಲ್ಲ ಆಮೇಲೆ ಇರೋ ಕಿರೀಟನೂ ಬಿದ್ದು ಹೋಗಲ್ಲ ಎರಡಕ್ಕೂ ಮುಂದೆ ಸಮಚಿತದಿಂದ ತೆಗೆದುಕೊಳ್ತೀರಿ ಮತ್ತೆ ಆಗ್ತದೆ ನೋಡಿ ನೋಡ್ತಾ ಇರಿ ನವೆಂಬರು ಬರೀ ನೀವು ಕಾಂಗ್ರೆಸ್ ಪಕ್ಷದಲ್ಲೇ ಕ್ರಾಂತಿ ಇರ್ತಕ್ಕಂಥದ್ದಲ್ಲ ರೀ ಬಿ ಜೆ ಪಿನಲ್ಲೂ ಇದೆ ರೀ ಬಿ ಜೆ ಪಿನಲ್ಲಿ ಈಗ ವಿಜಯೇಂದ್ರ ವಿರುದ್ಧ ಎಷ್ಟು ಜನ ಇದ್ದಾರೆ ವಿಜೇಂದ್ರ ಅವರ ಬಗ್ಗೆ ಅವ್ರನ್ನ ತೆಗಿಬೇಕು ಅಂತಕ್ಕಂಥದ್ದು ಒಂದು ದೊಡ್ಡ ಗುಂಪೆ ಇದೆ ಅವರಲ್ಲೂ ಕೂಡ ಈಗ ವಿಜೇಂದ್ರ ತೆಗೆದ್ರೆ ಯಡಿಯೂರಪ್ಪ ಎಲ್ಲ ಸುಮ್ಮನೆ ಇರ್ತಾರಾ ಬಿ ಜೆ ಪಿಗೆ ಯಡಿಯೂರಪ್ಪ ಅನಿವಾರ್ಯ ಇರ್ತಾರೆ ಜೆ ಡಿ ಎಸ್ಗೆ ದೇವೇಗೌಡ ಅನಿವಾರ್ಯ ಸಿದ್ದರಾಮಯ್ಯ ಕಾಂಗ್ರೆಸ್ ಪಕ್ಷಕ್ಕೆ ಅನಿವಾರ್ಯ ಇದು ದೇಶ ಜನಕ್ಕೆ ಗೊತ್ತಿರೋದು ನಾನು ಹೇಳೋ ಅಂಥದ್ದಲ್ಲ ಅದರಿಂದ ಓಟ್ ಟ್ರಾನ್ಸ್ಫರ್ ಮಾಡ್ತಕ್ಕಂಥ ಶಕ್ತಿ ಇರೋ ಮುಖಂಡರುಗಳ ಬಗ್ಗೆ ತೀರ್ಮಾನ ತಗೊಳ್ಳೋವಾಗ ಹೈಕಮಾಂಡ್ ಅವರು ಕೂಡ ಎಚ್ಚರ ವಹಿಸ್ಬೇಕು ಎಚ್ಚರ ವಹಿಸ್ಲಿಲ್ಲ ಅಂತ ಆಗ್ತಕ್ಕಂಥ ದುಷ್ಪರಿಣಾಮ ಎದುರಿಸಕ್ಕೆ ತಯಾರಿರ್ಬೇಕು ಅಭಿಪ್ರಾಯ ಈಗ ನಾನು ಎಪ್ಪತ್ತೆರಡರಿಂದ ಮುಖ್ಯಮಂತ್ರಿಗಳ ಆಯ್ಕೆ ಯಾವ್ಯಾವ ಥರ ನಡೆದಿದೆ ಅನ್ನೋದು ಹತ್ರದಿಂದ ನೋಡಿದ್ದೀನಿ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ದೇವರಾಜ್ ಅರಸು ಎಮ್ ಎಲ್ ಎನೇ ಇಲ್ಲ ಅವರು ಎಮ್ ಎಲ್ ಎನೇ ಇಲ್ಲ ಅವರು ಅವರಿಗೆ ಶಾಸಕರು ಅಭಿಪ್ರಾಯ ಕೊಟ್ಟ ಹಿನ್ನೆಲೆಯಲ್ಲಿ ಇಂದಿರಾ ಗಾಂಧಿ ಅವರು ಇಲ್ಲಿ ಮೀಟಿಂಗ್ ನಡೆಯುವಂಥ ಕಾಲದಲ್ಲಿ ಉಮಾಶಂಕರ್ ದೀಕ್ಷಿತ್ ಅಬ್ಸರ್ವ್ ಆಗಿ ಬಂದಿದ್ದವರು ಕಾಂಗ್ರೆಸ್ ಪಕ್ಷದಲ್ಲಿ ಬಂದಿದ್ದರು ಅವರು ಬಂದು ಇಲ್ಲಿ ಎಲ್ಲ ಶಾಸಕರದ್ದು ಒಪಿನಿಯನ್ ತಗೊಂಡರು ಆಗ ಕೆ ಎಚ್ ಪಾಟೀಲ್ರು ಸಿದ್ವೀರಪ್ಪ ಚೆನ್ನಬಸಪ್ಪ ಅಜಿತ್ ಸೇಠು ಗೊತ್ತಾಯ್ತ ಇವರೆಲ್ಲೂ ಕೂಡ ಮುಖ್ಯಮಂತ್ರಿ ಅಭ್ಯರ್ಥಿಗಳೇ ಇವರೆಲ್ಲ ಗೋರ್ಪಡೆ ಕೆ ಎಚ್ ರಘುನಾಥ ಇವರೆಲ್ಲ ಕೂಡ ಎಪ್ಪತ್ತೆರಡರಲ್ಲಿ ಮುಖ್ಯಮಂತ್ರಿ ರೇಸಲ್ಲಿದ್ದಂಥ ಪ್ರಮುಖರು ಇವರೆಲ್ಲ ಇಲ್ಲಿ ಅವರು ಉಮಾಶಂಕರ್ ದೀಕ್ಷಿತ್ ಬಂದು ವಿಧಾನಸೌಧದಲ್ಲಿ ಎಲ್ಲ ಶಾಸಕರುಗಳನ್ನು ಕರೆದು ಒಬ್ಬೊಬ್ಬರನ್ನೇ ಅವ್ರದ್ದು ಅಭಿಪ್ರಾಯ ತಗೊಂಡು ಆನಂತರ ಉಮಾಶಂಕರ್ ದೀಕ್ಷಿತ್ ಇಂದಿರಾ ಗಾಂಧಿಯವ್ರಿಗೆ ಮಾತಾಡರು ಅವತ್ತು ಇಂದಿರಾ ಗಾಂಧಿ ಅವರು ಎಲ್ಲಿದ್ರು ಅಂದರೆ ಬಾಂಗ್ಲಾದೇಶದಲ್ಲಿದ್ದರು ಅಲ್ಲಿಗೆ ಅವರು ಸಂಪರ್ಕ ಮಾಡಿ ಈ ಥರ ಬಂದಿದೆ ಯಾರ್ಯಾರ ಬಗ್ಗೆ ಏನೇನು ಅಭಿಪ್ರಾಯ ಸೂಚನೆ ಆಗಿದೆ ಅಂತೇಳಿ ಹೇಳಲಾಗಿ ಅವರು ಯಾರು ಮೆಜಾರಿಟಿ ಹೇಳಿದ್ದಾರೆ ಅವರನ್ನು ನೀವು ಅನೌನ್ಸ್ ಮಾಡಿ ಲೀಡರ್ ಅಂತ ಹೇಳಿ ದೇವರಾಜ್ ಅರ್ಸು ವಿಧಾನಸಭೆ ಸದಸ್ಯನೇ ಅಲ್ಲ ಅವ್ರಿಗೆ ಅವತ್ತು ಹೇಳರು ಆಯಿತಾ ಅದನಂತರ ಎಪ್ಪತ್ತೆಂಟರಲ್ಲೂ ಕೂಡ ಅವ್ರದ್ದು ಅವ್ರದ್ದೇ ಪರವಾಗಿತ್ತು ಅವರೇ ಆದರು ಎಂಬತ್ತ್ಮೂರಲ್ಲಿ ತಿರ್ಗ ಇವರು ರಾಮಕೃಷ್ಣ ಹೆಗಡೆ ಆದರು ಅವ್ರ ಪಾರ್ಟಿನಲ್ಲೂ ಅವರೇ ಕೇಳಿನೇ ಬಿ ಜೆ ಪಿನವ್ರು ಹತ್ತೊಂಬತ್ತು ಜನ ಇದ್ದರು ನೀವು ರಾಮಕೃಷ್ಣ ಹೆಗ್ಗಡೆ ಮಾಡೋದಾರ ನಾವು ಸಪೋರ್ಟ್ ಕೊಡ್ತೇವೆ ಅನ್ನೋದು ರಾಮಕೃಷ್ಣ ಹೆಗಡೆ ಆದರು ಹೀಗೆ ನೀವು ಏಯ್ಟಿ ನೈನಲ್ಲಿ ಏಯ್ಟಿ ನೈನಲ್ಲಿ ಯಾರು ಬಂದವರು ಇವರು ಬಂದರು ವೀರಂದ್ರ ಪಾಟೀಲ್ ಬಂದರು ವೀರೇಂದ್ರ ಪಾಟೀಲ್ ಬಂದಾಗಲೂ ಕೂಡ ನೂರ ಎಂಬತ್ತೆರಡು ಜನ ಬಂದಿದ್ದರು ಅವತ್ತು ಒಪಿನಿಯನ್ ತಗೊಂಡೇನೆ ಅವತ್ತು ಅವರಿಗೆ ಡಿಕ್ಲೇರ್ ಮಾಡಿದ್ದು ಆನಂತರ ಜೆ ಡಿ ಎಸ್ಸಲ್ಲೂ ಅವರು ಅದೇ ಮಾಡಿದ್ರು ತಿರ್ಗ ನೈಂಟಿ ನೈನಲ್ಲಿ ಎಸ್ ಎಮ್ ಅವರು ಬಂದಾಗ ಅವಾಗಲೂ ಅಷ್ಟೇ ಎಲ್ಲರೂ ಒಪಿನಿಯನ್ ತಗೊಂಡು ಹೈಕಮಾಂಡ್ ಅವ್ರನ್ನ ಕೇಳಿ ಯಾರಿಗೆ ಮೆಜಾರಿಟಿ ಇದೆ ಅಂತೇಳಿ ನೋಡಿ ಆಗ ಅವರಿಗೆ ಅವರು ಡಿಕ್ಲೇರ್ ಮಾಡಿದ್ರು ಅವಾಗ ಖರ್ಗೆ ಅವರು ಭಾಳ ಸೀರಿಯಸ್ಸಲ್ಲಿದ್ದರು ಆಗ ಆಗಲೇಬೇಕು ಅಂತೇಳಿ ಅವರಿಗೆ ಅವಕಾಶ ಇಲ್ಲ ಆವಾಗ ಹಂಗೆ ಟೂ ತೌಸಂಡ್ ಫೋರಲ್ಲಿ ಅವ್ರ ಪಾರ್ಟಿ ಬಂತು ಅಂದರೆ ಅವ್ರ ಪಾರ್ಟಿಯಿಂದ ಕಾಂಗ್ರೆಸ್ ಬರಲಿಲ್ಲ ಅವಾಗ ಜೆ ಡಿ ಎಸ್ಸು ಧರ್ಮ್ ಸಿಂಗ್ ಚೀಫ್ ಮಿನಸು ಮಾಡಿದ್ರು ಅವಾಗಲೂ ಅಷ್ಟೇ ಕಾಂಗ್ರೆಸ್ಸಲ್ಲಿ ಧರಮ್ ಸಿಂಗ್ ಮಾಡಿದ್ರು ಜೆ ಡಿ ಎಸ್ನವರು ಸಪೋರ್ಟ್ ಮಾಡಿರಿಂದ ಅವರು ಮುಖ್ಯಮಂತ್ರಿ ಆದರು ಆಮೇಲೆ ಟೂ ತೌಸಂಡ್ ಥರ್ಟೀನಲ್ಲಿ ಸಿದ್ದರಾಮಯ್ಯವ್ರು ಮಾಡೋವಾಗಲೂ ಅಷ್ಟೇ ಅವಾಗ ಆ್ಯಂಟೋನಿಯವರೆಲ್ಲ ಬಂದರು ಅವರು ಕೂಡ ಒಪಿನಿಯನ್ ತಗೊಂಡ್ರು ಅವರು ಸಿದ್ದರಾಮಯ್ಯವ್ರಿಗೆ ಜಾಸ್ತಿ ಹೇಳಿದರೆ ಸದಸ್ಯಗಳು ಅಂತ ಮಾಡಿದ್ರು ಆಮೇಲೆ ಮೊನ್ನೆ ಟ್ವೆಂಟಿ ತ್ರೀನಲ್ಲಿ ಅವರು ನಮ್ಮ ಸಿಂಧೆ ಅವರು ಮುಖ್ಯಮಂತ್ರಿ ಆಗಿದ್ದರು ಮಹಾರಾಷ್ಟ್ರದವರು ಅವ್ರ ಜೊತೆಲಿ ಇನ್ನೊಂದಿಬ್ಬರು ಯಾರೋ ಬಂದಿದ್ದರು ನನಗೆ ಜ್ಞಾಪಕ ಬರ್ತಾ ಇಲ್ಲ ಅವ್ರು ಬಂದಾಗಲೂ ಎಲ್ಲ ಎಮ್ ಎಲ್ ಎಗಳು ಒಬ್ಬೊಬ್ಬನ್ನು ಸೇರಿಸಿ ಕರೆದು ಅವ್ರ ತೋ ಬರ್ಸ್ಕೊಂಡ್ರು ಯಾರು ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ಪತ್ರ ಬರೆಸ್ಕೊಂಡು ಆ ಪತ್ರಗಳನ್ನೆಲ್ಲ ಕ್ರೋಢೀಕರಿಸ್ಕೊಂಡು ಅವರು ಯಾರಿಗೆ ಜಾಸ್ತಿ ಎಮ್ ಎಲ್ ಎಸ್ ಹೇಳಿದ್ದಾರೆ ಅಂತ ನೋಡಿ ಮತ್ತು ಕೇಂದ್ರದಲ್ಲಿರ್ತಕ್ಕಂಥ ಮುಖಂಡಗಳ ಜೊತೆ ಚರ್ಚೆ ಮಾಡಿ ಸಿದ್ದರಾಮಯ್ಯನವ್ರು ಮಾಡಿದ್ರು ಸಿದ್ದರಾಮಯ್ಯ ಇಸ್ ನಾಟ್ ಇಸ್ ನಾಮಿನೇಟೆಡ್ ಚೀಫ್ ಮಿನಿಸ್ಟರ್ ಈಸ್ ಎಲೆಕ್ಟೆಡ್ ಚೀಫ್ ಮಿನಿಸ್ಟರ್ ಈಸ್ ಎಲೆಕ್ಟೆಡ್ ಇನ್ ದ ಸಿ ಎಲ್ ಪಿ ಮುಂದೇನೂ ಅಷ್ಟೇ ಸಪೋಸ್ ಏನಾದರೂ ಬದಲಾವಣೆ ಮಾಡಬೇಕು ಅಂದರೆ ನಾನು ನಿಮ್ಮ ಮೂಲಕ ಹೇಳ್ತಕ್ಕಂಥದ್ದು ಅಂತೇಳಿದ್ರೆ ನಮ್ಮ ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಅದು ಇದು ಅಂತ ಗೊಂದಲದಲ್ಲಿ ಇವತ್ತು ಈ ಬ್ಯೂರೋಕ್ರಾಟ್ಸ್ ಏನಿದ್ದಾರೆ ಕೆಲಸ ಮಾಡ್ತಕ್ಕಂಥ ಅಧಿಕಾರಿ ಏನಿದೆ ಇವತ್ತು ಗೊಂದಲದಲ್ಲಿ ಸಿಗಾಕೊಂಡಿದ್ದಾರೆ ಅವ್ರಿಗೆ ಅದಕ್ಕೋಸ್ಕರ ಗೊಂದಲ ನಿವಾರಣೆ ಮಾಡಬೇಕು ಅಂದರೆ ಎ ಎ ಸಿ ಸಿನವರು ನಿವಾರಣೆ ಮಾಡಬೇಕು ಎ ಎ ಸಿ ಸಿನವ್ರು ನಿವಾರಣೆ ಮಾಡಬೇಕು ಅಂತ ಹೇಳಿದ್ರೆ ಅವ್ರು ಯಾರು ಅಬ್ಸರ್ವರ್ಸ್ ಕಳಿಸ್ಲಿ ಇಲ್ಲಿ ಎಮ್ ಎಲ್ ಎಸ್ಗಳ್ ಕೇಳಲಿ ಹೇಳ್ತಾರೆ ಎಮ್ ಎಲ್ ಎಗಳು ಅವ್ರಿಗೆ ಮಾಡಲಿ ಮುಖ್ಯಮಂತ್ರಿ ಯಾರು ಬೇಡ ಅಂತಾರೆ ಅದಕ್ಕೋಸ್ಕರನೇ ಸಿದ್ದರಾಮಯ್ಯವ್ರು ಏನು ಹೇಳಿದ್ದಾರೆ ಎಮ್ ಎಲ್ ಎಗಳ ಸಂಖ್ಯೆನೂ ಮುಖ್ಯ ಹೈಕಮಾಂಡ್ ಆಶೀರ್ವಾದ ಕೃಪೆನೂ ಕೂಡ ಮುಖ್ಯ ಅಂತೇಳಿ ಅದನ್ನೇ ನಾನು ಮತ್ತೆ ನಾನು ಪುನರುಚ್ಚಾರ ಮಾಡ್ತೇನೆ ಹಾಗಾಗಿ ಅವರು ಎಮ್ ಎಲ್ ಎಗಳ್ದೇನು ಲೆಕ್ಕನೇ ಇಲ್ಲ ಅಂತ ಯಾರಾದರೂ ಹೇಳಿದ್ರೆ ಅದು ಮೂರ್ಖತನ ಅಷ್ಟೇ ಸ್ಪಷ್ಟಪಡಿಸೋ ಕೆಲಸ ಮಾಡ್ತಿಲ್ಲ ಅಂತಲೇ ಮಾಡಿ ಅಂತ ನಿಮ್ಮ ಮೂರ್ಖಗ್ ಒತ್ತಾಯ ಮಾಡ್ತಾ ಇರೋದು ನಾನು ಈಗ ನೋಡಿ ಅವ್ರಿಗೆ ಬೇರೆ ಬೇರೆ ಕೆಲಸಗಳಿರ್ತಾರೆ ನಮ್ಮಂಗೆ ಪುರ್ಸತಾಗಿರ್ತಾರ ಅವರು ಭಾಳ ಬ್ಯುಸಿ ಇರ್ತಾರೆ ಹಂಗಾಗಿ ಅವರು ಈ ಕಡೆ ಗಮನ ಹಾರ್ಸಕ್ಕೆ ಆಗಿರಲ್ಲ ಈಗ ನೆಕ್ಸ್ಟ್ ಬಿಹಾರ್ ಎಲೆಕ್ಷನ್ ಕಡೆ ಅವ್ರದೆಲ್ಲ ಗಮನ ಕೇಂದ್ರೀಕೃತ ಆಗಿದೆ ಬಿಹಾರ್ ಚುನಾವಣೆ ನಂತರ ಈ ಒಂದು ಏನು ಗೊಂದಲ ಇದೆ ಅದನ್ನು ನಿವಾರಣೆ ಮಾಡೋವಂಥ ಪ್ರಯತ್ನ ಮಾಡ್ತಾರೆ ಅಂತೇಳಿ ನಾನು ನಂಬಿದ್ದೀನಿ ಸಿಕ್ಕರೂ ಒಂದೇ ಒಂದೇ ಆಶಾಭಾವನೆ ನೂರ ಮೂವತ್ತ ಎಂಟು ಜನಕ್ಕೂ ಇದೆ ನಮ್ದು ನೋಡ್ರಿ ನಾವು ಅಧಿಕಾರ ಯಾವತ್ತು ಹುಡ್ಕೊಂಡು ಹೋದವನಲ್ಲ ಗೊತ್ತಾಯ್ತ ಬಂದ್ರೆ ಸಂತೋಷ ಬರದೇ ಇರೋದು ಸಂತೋಷ ಆಯ್ತಪ್ಪ ಈಗ ನಾನು ಸಚಿವ ಆಗಿದ್ದೆ ಏನು ಕಾರಣ ನಾನು ತೆಗೆಯೋದಕ್ಕೆ ಏನು ತಪ್ಪು ಮಾಡಿದ್ದೀವಿ ಏನು ದುಡ್ಡು ಹೊಡೆದಿದ್ದೀನ ಅಥವಾ ಏನಾದರೂ ಮಾಡಬಾರದು ಮಾಡಿದ್ದೀನ ಅಥವಾ ಏನಾದರೂ ಇಲಾಖೆಯಲ್ಲಿ ನಾನೇನಾದ್ರೂ ಕೆಲಸ ಮಾಡಿಲ್ವಾ ನಾನೇನು ಇನ್ಎಫಿಷಿಯಂಟ್ ಮಿನಿಸ್ಟ್ರಾ ಏನನ್ನ ಕಾರಣ ಇರಬೇಕಲ್ಲ ಆಗುತ್ತೋ ಹೋಗುತ್ತೋ ಅದು ಅವ್ರಿಗೆ ಸೇರಿದ್ದು ನಾನು ಅದ್ರ ಬಗ್ಗೆ ಏನೂ ಚರ್ಚೆ ಮಾಡೋಕೆ ಹೋಗಲ್ಲ ವಾಸ್ತವ ಏನು ಅರಿವಾಗ ಅರಿವಾಗಲಿಕ್ಕೆ ಯಾವ ವಾಸ್ತವ ಅರಿವಾಗಬೇಕು ಹಾ ಅದು ನೋಡೋಣ ನಾನು ಅವ್ರನ್ನ ಟೈಮ್ ಕೇಳಿದ್ದೀನಿ ಅವ್ರಿಗೆಲ್ಲ ಪತ್ರ ಬರ್ದಿದ್ದೀನಿ ಟೈಮ್ ಕೊಟ್ಟಾಗ ಹೋಗಿ ಹೇಳ್ತೀನಿ ಯಾಕೆ ತೆಗೆದ್ರಿ ಏನು ಏನು ಕಾರಣ ಏನು ಏನು ತಪ್ಪಾಗಿದೆ ಹೇಳಿ ಅಂತ ಗೊತ್ತಾಯ್ತ ಪತ್ರಗಳು ಬರೆದಿದ್ದೀನಿ ಒಂದಲ್ಲ ಅಂತ ಒಂದು ಡಜನ್ ಬರೆದಿದ್ದೀನಿ ಸಮಯ ಕೇಳಿ ಸಮಯ ಕೊಡಲಿ ಸಮಯಕ್ಕೋಸ್ಕರ ಸಮಯ ಕೇಳಿ ಬರ್ದಿದ್ದೀನಿ ಸಮಯ ಅವ್ರಿಗೆ ಯಾವಾಗ ಏನಕ್ಕೆ ಹೋಗಿ ಹೇಳ್ತೀನಿ ಸ್ಪಷ್ಟೀಕರಣ ಪತ್ರದಲ್ಲಿ ಬರೆಯೋದು ಬೇರೆ ಪತ್ರದಲ್ಲಿ ಬರಿತೀವಿ ಬರೀತೀವಿ ಪತ್ರದಲ್ಲಿ ಬರೆಯಕ್ಕೆ ಹೇಳ್ತೀವಿ ಅದೇ ಅದನ್ನೆಲ್ಲ ಹೇಳಕ್ಕಾಗ್ತದ ಸೂಕ್ತ ಸಮಯದಲ್ಲಿ ಅವೆಲ್ಲ ಪತ್ರ ನಾನು ಪತ್ರಿಕೆಗೆ ಬಿಡ್ತೀನಿ ಈಗ ಬಿಡಲ್ಲ ಸಂಕ್ಷಿಪ್ತ ಅಷ್ಟೇ ಎಂಥದ್ದು ವಿಸ್ತೃತ ಅಷ್ಟೇ ಅಂತ ಏನು ಸಮಯ ಕೊಡಿ ಅಂತ ಬರ್ದಿದ್ದೀನಿ ಅದೇ ವಿಷಯ ಸಮಯ ಕೇಳಿ ಸಮಯ ಕೋರಿ ಬರ್ದಿರೋ ಅರ್ಜಿ